ನೋಡಿ ಸ್ನೇಹಿತರೆ, ಈ ಪಿತ್ತಕೋಶದ ಕಾಯಿಲೆ ಎಂದರೇನು? ಪಿತ್ತಗಲ್ಲುಗಳಿಗೆ ಕಾರಣವೇನು? ಈ ಪಿತ್ತಗಲ್ಲುಗಳು ನಮಗೆ ಅಪಾಯಕಾರಿಯೇ? ಯಾವ ಗಾತ್ರದ ಪಿತ್ತಗಲ್ಲುಗಳಿಗೆ ಶಸ್ತ್ರಚಿಕಿತ್ಸೆ ಬೇಕು? ಈ ಶಸ್ತ್ರಚಿಕಿತ್ಸೆ ಇಲ್ಲದೆ ಪಿತ್ತಕೋಶದ ಪಿತ್ತಗಲ್ಲುಗಳನ್ನು ತೆಗೆಯಬಹುದೇ? ಪಿತ್ತಗಲ್ಲುಗಳು ತಾವಾಗಿಯೇ ಹೋಗುತ್ತವೆಯೇ? ಈ ಪಿತ್ತಕೋಶದ ಕಲ್ಲುಗಳನ್ನು ಕರಗಿಸಲು ಸಾಧ್ಯವೇ? ನಮ್ಮ ಪಿತ್ತಕೋಶದಲ್ಲಿ ಕಲ್ಲು ಇದ್ದರೆ ಏನನ್ನು ತಿನ್ನಬಾರದು? ಪಿತ್ತಗಲ್ಲು ನಮ್ಮ ಮೂತ್ರಪಿಂಡಗಳ ಮೇಲೆ ಪರಿಣಾಮವನ್ನು ಬೀರಬಹುದೇ? ಪಿತ್ತಗಲ್ಲುಗಳು ಮಧುಮೇಹಕ್ಕೆ ಕಾರಣವಾಗಬಹುದೇ? ಪಿತ್ತಗಲ್ಲುಗಳಿಗೆ ಚಿಕಿತ್ಸೆ ನೀಡದಿದ್ದರೆ ಏನಾಗುತ್ತದೆ? ಪಿತ್ತಗಲ್ಲುಗಳಿಗೆ ಯಾವ ವೈದ್ಯರನ್ನು ಸಂಪರ್ಕಿಸಬೇಕು? ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಪಿತ್ತಕೋಶದ ಕಾಯಿಲೆ ಎಂದರೇನು? ಪಿತ್ತಕೋಶದ ಕಾಯಿಲೆಯು ನಿಮ್ಮ ಪಿತ್ತಕೋಶದ ಆರೋಗ್ಯದ ಮೇಲೆ ಪರಿಣಾಮ ಬೀರುವ ಯಾವುದೇ ಸ್ಥಿತಿಯನ್ನು ಸೂಚಿಸುತ್ತದೆ. ನಿಮ್ಮ ಪಿತ್ತಕೋಶವು ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿರುವ ಒಂದು ಸಣ್ಣ ಅಂಗವಾಗಿದೆ. ಇದು ನಿಮ್ಮ ಲಿವರ್ ಉತ್ಪಾದಿಸುವ ಪಿತ್ತರಸದ ಸ್ವಲ್ಪ ಭಾಗವನ್ನು ಸಂಗ್ರಹಿಸುತ್ತದೆ ಮತ್ತು ಆಹಾರವನ್ನು ಕರಗಿಸಲು ಸಹಾಯ ಮಾಡಲು ಅದನ್ನು ನಿಮ್ಮ ಸಣ್ಣ ಕರುಳಿಗೆ ಕಳುಹಿಸುತ್ತದೆ. ಇದು ಪಿತ್ತನಾಳಗಳು ಎಂಬ ಕೊಳವೆಗಳ ಸರಣಿಯ ಮೂಲಕ ಇದನ್ನು ಮಾಡುತ್ತದೆ. ಪಿತ್ತಕೋಶದ ಕಾಯಿಲೆಯು ನಿಮ್ಮ ಪಿತ್ತಕೋಶದಲ್ಲಿಯೇ ಅಥವಾ ಅದಕ್ಕೆ ಸಂಬಂಧಿಸಿದ ಪಿತ್ತರಸ ನಾಳಗಳಲ್ಲಿ ಪ್ರಾರಂಭವಾಗಬಹುದು. ಈ ನಾಳಗಳಲ್ಲಿನ ಯಾವುದೇ ಸೋಂಕು ಅಥವಾ ಅಡಚಣೆಯು ನಿಮ್ಮ ಪಿತ್ತಕೋಶಕ್ಕೆ ಮರಳಬಹುದು. ಪಿತ್ತನಾಳಗಳು ನಿಮ್ಮ ಪಿತ್ತಕೋಶವನ್ನು ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯ ಇತರ ಅಂಗಗಳೊಂದಿಗೆ ಸಂಪರ್ಕಿಸುವುದರಿಂದ ಪಿತ್ತಕೋಶದ ಕಾಯಿಲೆಯು ಈ ಇತರ ಅಂಗಗಳ ಮೇಲೂ ಪರಿಣಾಮ ಬೀರಬಹುದು. ನೆಕ್ಸ್ಟ್, ಈ ಪಿತ್ತಗಲ್ಲುಗಳಿಗೆ ಮುಖ್ಯವಾದ ಕಾರಣವೇನೆಂದರೆ ನಮ್ಮ ರಕ್ತದಲ್ಲಿ ಹೆಚ್ಚುವರಿ ಕೊಲೆಸ್ಟ್ರಾಲ್ ಇದ್ದರೆ ಮತ್ತು ಪಿತ್ತಕೋಶದಲ್ಲಿ ಕಡಿಮೆ ಪ್ರಮಾಣದ ಪಿತ್ತರಸ ಉಳಿದಿರುವುದು ಪಿತ್ತಗಲ್ಲುಗಳಿಗೆ ಕಾರಣವಾಗುವ ಕೆಲವು ಸಮಸ್ಯೆಗಳಿಗೆ ಸಾಮಾನ್ಯ ಕಾರಣಗಳಾಗಿವೆ. ಆದರೆ ಅವು ಯಾವಾಗಲೂ ಸಮಸ್ಯೆಗಳನ್ನು ಉಂಟುಮಾಡುವುದಿಲ್ಲ. ನಿಮ್ಮ ಪಿತ್ತಕೋಶದಲ್ಲಿ ಹೆಚ್ಚುವರಿ ಪಿತ್ತರಸ ಉತ್ಪನ್ನಗಳು, ಸಾಮಾನ್ಯವಾಗಿ ಕೊಲೆಸ್ಟ್ರಾಲ್, ಉಂಡೆಗಳಾಗಿ ಸಂಗ್ರಹವಾದಾಗ ಪಿತ್ತಗಲ್ಲುಗಳು ಬೆಳೆಯುತ್ತವೆ. ಇದು ಬೆಳೆಯುತ್ತಲೇ ಇರುತ್ತದೆ ಮತ್ತು ಸಂಗ್ರಹವಾಗಬಹುದು. ನಿಮಗೆ ಯಾವುದೇ ಲಕ್ಷಣಗಳಿಲ್ಲದೆ ಪಿತ್ತಗಲ್ಲುಗಳು ಇರಬಹುದು ಮತ್ತು ಅವು ಇವೆ ಎಂದು ಎಂದಿಗೂ ತಿಳಿದಿರುವುದಿಲ್ಲ. ಆದರೆ ಪಿತ್ತಕೋಶ ಅಥವಾ ಪಿತ್ತರಸ ನಾಳಗಳಲ್ಲಿ ಪಿತ್ತರಸದ ಹರಿವನ್ನು ನಿರ್ಬಂಧಿಸಿದರೆ ಅವು ಸಮಸ್ಯೆಗಳನ್ನು ಉಂಟುಮಾಡಬಹುದು. ನೆಕ್ಸ್ಟ್, ಈ ಪಿತ್ತರಸ ಕಾಯಿಲೆಯು ಗಂಭೀರವೇ? ಹೌದು, ಪ್ರಾಥಮಿಕವಾಗಿ ಈ ಪಿತ್ತರಸ ಕಾಯಿಲೆಯು ಗಂಭೀರವಾಗಿರಬಹುದು, ವಿಶೇಷವಾಗಿ ಅದು ದೀರ್ಘಕಾಲದವರೆಗೆ ಇದ್ದಾಗ. ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ನೀಡದಿದ್ದರೆ ಅದು ಅಂತಿಮವಾಗಿ ಲಿವರ್ನ ವೈಫಲ್ಯ ಮತ್ತು ಇತರ ತೊಡಕುಗಳಿಗೆ ಕಾರಣವಾಗಬಹುದು. ನೆಕ್ಸ್ಟ್, ಈ ಪಿತ್ತಕೋಶದ ಕಲ್ಲನ್ನು ಕರಗಿಸಲು ಸಾಧ್ಯವೇ? ಹೌದು, ಈ ಪಿತ್ತಕೋಶದ ಕಲ್ಲನ್ನು ಕರಗಿಸಬಹುದು. ಇದು ಮೌಖಿಕ ವಿಸರ್ಜನಾ ಚಿಕಿತ್ಸೆ ಎಂದು ಕರೆಯಲ್ಪಡುವ ಶಸ್ತ್ರಚಿಕಿತ್ಸೆಯಲ್ಲದ ಚಿಕಿತ್ಸೆಯಾಗಿದ್ದು, ಇದನ್ನು ವಿಶೇಷವಾಗಿ ಸಣ್ಣ ಕೊಲೆಸ್ಟ್ರಾಲ್ ಕಲ್ಲುಗಳಿಗೆ ಬಳಸಲಾಗುತ್ತದೆ. ಇದು ಎಲ್ಲಾ ಕಲ್ಲುಗಳನ್ನು ಒಡೆಯಲು ತಿಂಗಳುಗಳು ಅಥವಾ ವರ್ಷಗಳವರೆಗೆ ಚಿಕಿತ್ಸೆಯನ್ನು ತೆಗೆದುಕೊಳ್ಳಬಹುದು. ರೋಗಿಗಳಿಗೆ ಉರ್ಸೋಡಿಯೋಕ್ಸಿಕೋಲಿಕ್ ಆಮ್ಲ ಅಥವಾ ಉರ್ಸೋಡಿಯೋಲ್ನಂತಹ ಸಂಯುಕ್ತಗಳನ್ನು ನೀಡಲಾಗುತ್ತದೆ. ಇದು ಪಿತ್ತಕೋಶದ ಕಲ್ಲುಗಳನ್ನು ಒಡೆಯಬಹುದು.
ಆಹಾರ ವಿಭಜನೆ. ನಾವು ಕೊಬ್ಬಿನ ಆಹಾರವನ್ನು ಸೇವಿಸಿದಾಗ ಪಿತ್ತಕೋಶವು ಸಂಕುಚಿತಗೊಂಡು ಸಣ್ಣ ಕರುಳಿನಲ್ಲಿ ಪಿತ್ತರಸವನ್ನು ಬಿಡುಗಡೆ ಮಾಡುತ್ತದೆ. ಇದು ಕೊಬ್ಬಿನ ವಿಭಜನೆ ಮತ್ತು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಪಿತ್ತಕೋಶದ ಸಾಮಾನ್ಯ ಸಮಸ್ಯೆಗಳು ಪಿತ್ತಗಲ್ಲುಗಳು, ಗಾಲ್ಸ್ಟೋನ್ಸ್. ಇವು ಪಿತ್ತರಸದಲ್ಲಿ ರೂಪುಗೊಳ್ಳುವ ಗಟ್ಟಿಯಾದ ಕಣಗಳು. ಅವು ಮರಳಿನ ಕಣದಷ್ಟು ಚಿಕ್ಕದಾಗಿರಬಹುದು ಅಥವಾ ಗಾಲ್ಫ್ ಚೆಂಡಿನಷ್ಟು ದೊಡ್ಡದಾಗಿರಬಹುದು. ಈ ಕಲ್ಲುಗಳು ಸಣ್ಣ ಕರುಳಿನ ಹಾದಿಯನ್ನು ಅಡ್ಡಿಪಡಿಸಿದರೆ ನೋವು ಮತ್ತು ರೋಗಲಕ್ಷಣಗಳನ್ನು ಉಂಟುಮಾಡಬಹುದು. ಶಸ್ತ್ರಚಿಕಿತ್ಸೆ ಇಲ್ಲದೆ ಪಿತ್ತಕೋಶದ ಕಲ್ಲುಗಳನ್ನು ತೆಗೆಯಬಹುದೇ? ಹೌದು, ಪಿತ್ತಕೋಶದ ಕಲ್ಲುಗಳನ್ನು ಶಸ್ತ್ರಚಿಕಿತ್ಸೆಯಿಲ್ಲದೆ ತೆಗೆದುಹಾಕಬಹುದು. ಆದರೆ ಈ ಚಿಕಿತ್ಸೆಗಳ ಅನ್ವಯವು ರೋಗಿಯಲ್ಲಿರುವ ಕಲ್ಲುಗಳ ಪ್ರಕಾರ ಮತ್ತು ಸಹ ಅಸ್ವಸ್ಥತೆಗಳನ್ನು ಅವಲಂಬಿಸಿರುತ್ತದೆ. ಸಾಮಾನ್ಯವಾಗಿ ಪಿತ್ತಕೋಶದ ಕಲ್ಲುಗಳಿಗೆ ಚಿಕಿತ್ಸೆ ನೀಡಲು ಕೊಲೆಸಿಸ್ಟೆಕ್ಟಮಿ ಶಸ್ತ್ರಚಿಕಿತ್ಸೆಯನ್ನು ಬಳಸಲಾಗುತ್ತದೆ. ಆದಾಗ್ಯೂ, ಇತರ ಸಹವರ್ತಿ ಪರಿಸ್ಥಿತಿಗಳ ಸಂದರ್ಭದಲ್ಲಿ ಹೆಪಟಾಲಜಿಸ್ಟ್ ಇತರ ಶಸ್ತ್ರಚಿಕಿತ್ಸೆಯಲ್ಲದ ಚಿಕಿತ್ಸೆಗಳನ್ನು ಸೂಚಿಸಬಹುದು. ಉದಾಹರಣೆಗೆ, ಎಂಡೋಸ್ಕೋಪಿಕ್ ರೆಟ್ರೋಗ್ರೇಡ್ ಕೊಲಾಂಜಿಯೋಪ್ಯಾಂಕ್ರಿಯಾಟೋಗ್ರಫಿ ERCP, ಮೌಖಿಕ ವಿಸರ್ಜನೆ ಚಿಕಿತ್ಸೆ, ಆಘಾತ ತರಂಗ ಲಿಥೋಟ್ರಿಪ್ಸಿ. ಪಿತ್ತಗಲ್ಲುಗಳು ತಾವಾಗಿಯೇ ಹೋಗುತ್ತವೆಯೇ? ನಮ್ಮ ದೇಹವು ಕಲ್ಲುಗಳನ್ನು ನೈಸರ್ಗಿಕವಾಗಿ ಕರಗಿಸದಿರಬಹುದು. ಆದಾಗ್ಯೂ, ಪಿತ್ತಗಲ್ಲು ಕಾಯಿಲೆಯ ಪ್ರತಿಯೊಂದು ಪ್ರಕರಣದಲ್ಲಿ ಮಧ್ಯಸ್ಥಿಕೆ ಚಿಕಿತ್ಸೆಯು ಅಗತ್ಯವಾಗಿ ಮಧ್ಯಸ್ಥಿಕೆ ವಹಿಸುವುದಿಲ್ಲ. ಲಕ್ಷಣರಹಿತ ಸಂದರ್ಭಗಳಲ್ಲಿ ಆಗಾಗ್ಗೆ ತಪಾಸಣೆಗಳು ಸಾಕಾಗುತ್ತದೆ. ಅವು ಪಿತ್ತಕೋಶದಲ್ಲಿ ನೋವು, ಕೊಲಿಕನ್ನು ಉಂಟುಮಾಡಿದರೆ ಮಾತ್ರ ಚಿಕಿತ್ಸೆ ಅಗತ್ಯ. ಪಿತ್ತಕೋಶದ ಕಲ್ಲು ಇದ್ದರೆ ಏನು ತಿನ್ನಬಾರದು? ಪಿತ್ತಗಲ್ಲುಗಳು ಈಗಾಗಲೇ ಇದ್ದರೆ ಆಹಾರವನ್ನು ಬದಲಾಯಿಸುವುದರಿಂದ ಅವುಗಳನ್ನು ಗುಣಪಡಿಸಲು ಸಾಧ್ಯವಾಗದಿರಬಹುದು. ಆದಾಗ್ಯೂ, ಆರೋಗ್ಯಕರ, ಸಮತೋಲಿತ ಆಹಾರವು ಸ್ಯಾಚುರೇಟೆಡ್ ಕೊಬ್ಬುಗಳು ಮತ್ತು ಕೊಲೆಸ್ಟ್ರಾಲ್ ಭರಿತ ಆಹಾರಗಳನ್ನು ಮಿತಿಗೊಳಿಸಲು ಸಹಾಯ ಮಾಡುತ್ತದೆ. ಈ ಕೆಳಗಿನ ಆಹಾರಗಳನ್ನು ತಪ್ಪಿಸುವುದು ಉತ್ತಮ. ಹುರಿದ ಆಹಾರಗಳು, ಹೆಚ್ಚು ಸಂಸ್ಕರಿಸಿದ ಆಹಾರಗಳು, ಚೀಸ್, ಐಸ್ ಕ್ರೀಂ ಅಥವಾ ಬೆಣ್ಣೆಯಂತಹ ಸಂಪೂರ್ಣ ಹಾಲಿನ ಉತ್ಪನ್ನಗಳು, ಕೊಬ್ಬಿನ ಕೆಂಪು ಮಾಂಸ. ಪಿತ್ತಗಲ್ಲು ಮೂತ್ರಪಿಂಡಗಳ ಮೇಲೆ ಪರಿಣಾಮ ಬೀರಬಹುದೇ? ಲಿಂಗ, ವಯಸ್ಸು ಮತ್ತು ಸಹವರ್ತಿ ರೋಗಗಳನ್ನು ಸರಿಹೊಂದಿಸಿದ ನಂತರ ಪಿತ್ತಗಲ್ಲು ರೋಗನಿರ್ಣಯ ಮಾಡದ ರೋಗಿಗಳಿಗೆ ಹೋಲಿಸಿದರೆ ಪಿತ್ತಗಲ್ಲು ರೋಗಿಗಳಲ್ಲಿ ಮೂತ್ರಪಿಂಡದ ಕಲ್ಲುಗಳು ಬರುವ ಸಾಧ್ಯತೆ 1.68 ಪಟ್ಟು ಹೆಚ್ಚಾಗಿದೆ ಎಂದು 2022ರ ತೈವಾನ್ ಅಧ್ಯಯನವು ತೋರಿಸಿದೆ. ಪಿತ್ತಗಲ್ಲುಗಳು ಮಧುಮೇಹಕ್ಕೆ ಕಾರಣವಾಗಬಹುದೇ? ಹೌದು, ಪಿತ್ತಗಲ್ಲುಗಳು ಮಧುಮೇಹಕ್ಕೆ ಕಾರಣವಾಗಬಹುದು. ಬೊಜ್ಜು ಮತ್ತು ವಯಸ್ಸು ಮಧುಮೇಹ ಮತ್ತು ಪಿತ್ತಗಲ್ಲು ಕಾಯಿಲೆಯ ನಡುವಿನ ಸಂಬಂಧವನ್ನು ಇನ್ನಷ್ಟು ಹದಗೆಡಿಸುತ್ತದೆ. ಪಿತ್ತಗಲ್ಲುಗಳಿಗೆ ಪಿತ್ತಕೋಶವನ್ನು ತೆಗೆದುಹಾಕುವುದು ಅಗತ್ಯವೇ? ಹೌದು, ಪಿತ್ತಕೋಶವು ಒಂದು ಸಣ್ಣ ಅಂಗವಾಗಿರುವುದರಿಂದ ಅದನ್ನು ಸಂಪೂರ್ಣವಾಗಿ ತೆಗೆದುಹಾಕುವ ಬದಲು ಅದನ್ನು ತೆರೆದು ಎಲ್ಲಾ ಕಲ್ಲುಗಳನ್ನು ತೆಗೆದುಹಾಕಿ, ಹೊಲಿಗೆ ಹಾಕಿ, ಮತ್ತೆ ದೇಹದಲ್ಲಿ ಇಡುವುದು ಪ್ರಾಯೋಗಿಕವಾಗಿ ಆಯಾಸಕರವಾಗಿರುತ್ತದೆ. ಅಲ್ಲದೆ, ಪಿತ್ತಕೋಶದಲ್ಲಿ ಕಲ್ಲುಗಳು ಮತ್ತೆ ಬೆಳೆಯುವ ಸಾಧ್ಯತೆಗಳನ್ನು ಹೊರತುಪಡಿಸಿ, ವೈದ್ಯರು ಪಿತ್ತಕೋಶದ 100% ಶುದ್ಧೀಕರಣವನ್ನು ಖಾತರಿಪಡಿಸಲು ಸಾಧ್ಯವಿಲ್ಲ, ಏಕೆಂದರೆ ಅವರು ಕೆಲವೇ ಮಿಲಿಮೀಟರ್ಗಳ ಸಣ್ಣ ಕಲ್ಲುಗಳನ್ನು ತಪ್ಪಿಸಬಹುದು. ಪಿತ್ತಗಲ್ಲುಗಳಿಗೆ ಯಾವ ವೈದ್ಯರನ್ನು ಸಂಪರ್ಕಿಸಬೇಕು? ಸಾಮಾನ್ಯವಾಗಿ, ರೋಗವನ್ನು ಪತ್ತೆಹಚ್ಚಲು ಮತ್ತು ಚಿಕಿತ್ಸೆ ನೀಡಲು ಇಬ್ಬರು ವೈದ್ಯರು, ಗ್ಯಾಸ್ಟ್ರೋಎಂಟರಾಲಜಿಸ್ಟ್ ಮತ್ತು ಶಸ್ತ್ರಚಿಕಿತ್ಸಾ ಗ್ಯಾಸ್ಟ್ರೋಎಂಟರಾಲಜಿಸ್ಟ್ ಅವಶ್ಯಕ.
ಗ್ಯಾಸ್ಟ್ರೋಎಂಟರಾಲಜಿಸ್ಟ್ ಸಮಸ್ಯೆಯನ್ನು ಪತ್ತೆಹಚ್ಚುತ್ತಾರೆ ಮತ್ತು ಚಿಕಿತ್ಸೆಗಾಗಿ ಕಾದು ನೋಡುವ ವಿಧಾನವನ್ನು ಆಯ್ಕೆ ಮಾಡುವ ಶಕ್ತಿಯನ್ನು ಉಳಿಸಿಕೊಳ್ಳುತ್ತಾರೆ. ಆದರೆ ಕೊಲೆಸಿಸ್ಟೆಕ್ಟಮಿಗೆ ಶಸ್ತ್ರಚಿಕಿತ್ಸಾ ಗ್ಯಾಸ್ಟ್ರೋಎಂಟರಾಲಜಿಸ್ಟ್ ಅವಶ್ಯಕ. ಈ ವಿಡಿಯೋದಿಂದ ನಿಮಗೆ ಏನಾದರೂ ಸ್ವಲ್ಪ ತಿಳಿದಿದ್ದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಈ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.